Anekal ಪುರಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಡಿವೈಎಸ್ಪಿ ದುರ್ವರ್ತನೆ ತೋರಿರುವ ಆರೋಪ ಕೇಳಿ ಬರ್ತಾ ಇದೆ. ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಲಾಠಿ ಬೀಸಿರುವ ಡಿವೈಎಸ್ಪಿ ಮೋಹನ್ ಅವಾಚ್ಯ ಶಬ್ದಗಳಿಂದ ನಿಂದನೆ ಕೂಡ ಮಾಡಿರುವುದಾಗಿ ಇದೀಗ ತಿಳಿದು ಬರ್ತಾ ಇದೆ. ಪೊಲೀಸ್ ಅಧಿಕಾರಿಯ ಈ ನಡೆ ಈ ನಡೆಯನ್ನ ಖಂಡಿಸಿ ಮಾಧ್ಯಮದವರು ಆನೇಕಲ್ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಎಸ್ಏನು ಆನೇಕಲ್ ಪುರಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಡಿವೈಎಸ್ಪಿ ದುರ್ವರ್ತನೆ ತೋರಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಲಾಠಿ ಬೀಸಿರುವ ಡಿವೈಎಸ್ಪಿ ಅವರು ಡಿವೈಎಸ್ಪಿ ಮೋಹನ್ ಅವರು ಅವಾಚ್ಯ ಶಬ್ದಗಳಿಂದ ನಿಂದನೆ ಕೂಡ ಮಾಡಿದ್ದಾರೆ. ಎಸ್ ಈ ಕುರಿತು ಪೊಲೀಸ್ ಅಧಿಕಾರಿಯ ನಡೆಯನ್ನ ಖಂಡಿಸಿ ಇದೀಗ ಮಾಧ್ಯಮದವರು ಆನೇಕಲ್ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಡಿವೈಎಸ್ಪಿ ದುರ್ವರ್ತನೆ ತೋರಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇನ್ನ ಈ ಕುರಿತು ಪೊಲೀಸ್ ಅಧಿಕಾರಿಯ ನಡೆಗೆ ಒಂದಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನ ಪೊಲೀಸ್ ಠಾಣೆ ಮುಂದೆನೆ ಕೂತು ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಮಾಧ್ಯಮದವರು.
ಎಸ್ ಏನು ಆನೇಕಲ್ ಪುರಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಡಿವೈಎಸ್ಪಿ ದುರ್ವರ್ತನೆ ತೋರಿರುವ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಮುನಿಯಪ್ಪ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಮುನಿಯಪ್ಪ, ಏನಾಯ್ತು ಆ ಒಂದು ಸಂದರ್ಭದಲ್ಲಿ? ಯಾಕೆ ಡಿವೈಎಸ್ಪಿ ಅವರು ದುರ್ವರ್ತನೆ ತೋರಿದ್ದಾರೆ? ಅಪ್ಡೇಟ್ಸ್ ಏನಿದೆ ಈ ಕುರಿತಾಗಿ?
ಆನೇಕಲ್ ಪುರಸಭೆ ಇವತ್ತು ಚುನಾವಣೆ ಇರೋದ್ರಿಂದ ಇವತ್ತು ಎಲ್ಲ ಬಂದೋಬಸ್ತ್, ಪೊಲೀಸ್ ಬಂದೋಬಸ್ತ್ ಇದ್ದು, ಆಮೇಲೆ ಶಾಸಕರು ಶಿವಣ್ಣ ಅವರು, ಆಮೇಲೆ ಲೋಕಸಭಾ ಸದಸ್ಯರು ಸಿ ಎನ್ ಮಂಜುನಾಥ್ ಅವರು ಭಾಗವಹಿಸಿದ್ರು.
ಹ್ಮ್
ಈ ಸಂದರ್ಭದಲ್ಲಿ ಎರಡು ಪಕ್ಷದವ್ರನ್ನ ಬಿಜೆಪಿ ಕಾಂಗ್ರೆಸ್ ಪಕ್ಷದವರು ಇರೋದ್ರಿಂದ ಅಲ್ಲಿ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಸುಧಾ ನಿರಂಜನ್ ಅಧ್ಯಕ್ಷರು, ಕಾಂಗ್ರೆಸ್ ಅಭ್ಯರ್ಥಿ ಉಪಾಧ್ಯಕ್ಷರು ಭುವನ ದಿನೇಶ್ ಅವರು ಆಯ್ಕೆಯಾಗಿದ್ದಾರೆ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಇಬ್ಬರು ಪಕ್ಷದವರಲ್ಲಿ ಇರೋದ್ರಿಂದ ಅಲ್ಲಿ ಗೊಂದಲಮಯ ಉಂಟಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ನೂಕು ನುಗ್ಗುಲು ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಸೆಕ್ಯೂರಿಟಿ ಕೊಡೋ ಸಂದರ್ಭದಲ್ಲಿ ಇವರು ಡಿವೈಎಸ್ಪಿ ಅವರು ಮೋಹನ್ ಅವರು ಲಾಠಿ ಚಾರ್ಜ್ ಮಾಡಿ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿ ಈ ತರ ಸಂದರ್ಭದಲ್ಲಿ ಆ ಅಲ್ಲಿ ನಮ್ಮ ಚಿತ್ರೀಕರಣ ಮಾಡೋ ಸಂದರ್ಭದಲ್ಲಿ ಇವರು ನಮ್ಮ ಮಾಧ್ಯಮದವ್ರನ್ನ, ಸರ್ ನಾವು ಮಾಧ್ಯಮದವ್ರು ಅಂತ ಹೇಳಿದ್ರೇನು, ನೀವು ಯಾವ ಮಾಧ್ಯಮದವ್ರಾದ್ರೂ ನನಗೇನು, ನಾನು ನನ್ ಡ್ಯೂಟಿ ನಾನು ಮಾಡ್ತಾ ಇದೀನಿ ಅಂತ ಹೇಳಿ ಸುಮ್ನೆ ದರ್ಪ ತೋರಿಸಿದ್ದಾರೆ.
ಹ್ಮ್ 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 ಎಷ್ಟ
ಈ ದರ್ಪ ತೋರಿಸಿದ ಸಂದರ್ಭದಲ್ಲಿ ಆ ಆನೇಕಲ್ ಪೊಲೀಸ್ ಸ್ಟೇಷನ್ ಮುಂಭಾಗ ಶಾಂತಿಯುತವಾಗಿ ಧರಣಿ ಕುತ್ಕೊಳ್ಳುವಾಗ ಡಿ ಎಸ್ ಪಿ ಅವರು, ನಾವು ಮಾಧ್ಯಮದವ್ರು ಯಾರು ಪಬ್ಲಿಕ್ ಯಾರು ನಮ್ಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾವು ಈ ತರ ಅಂದ್ಬಿಟ್ವಿ, ಕ್ಷಮೆ ಎಸೆದಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಇವರು ಕ್ಷಮೆ ಎಸ್ಬಿಟ್ಟು ಅನ್ನೋದ್ ಅಂದ್ಬಿಟ್ಟು ಯಾವ ರೀತಿ ಇವರು ದರ್ಪ ತೋರಿಸ್ಬಿಟ್ಟು ಅನ್ನೋದ್ ಅಂದ್ಬಿಟ್ಟು ಆಮೇಲೆ ಕ್ಷಮೆ ಎಸ್ತಾರೆ, ಯಾವ ರೀತಿ ನ್ಯಾಯ?
ಹ್ಮ್ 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 ಹೌದು. ಈಗ
ಮಾಧ್ಯಮದವ್ರು ಅಂತ ಹೇಳಿ ಇವರು ಇವರು ಈ ರೀತಿ ಹೇಳಿಕೆ ಕೊಡ್ತಾರಂದ್ರೆ ಇದು ಸರ್ವಾಧಿಕಾರ ದೇಶನಾ?
ಹ್ಮ್ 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 ಹ್ಮ್
ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗ, ಶಾಸಕಾಂಗ ಆ ಏನು ಕೆಲಸ ಮಾಡ್ತಾ ಸಂದರ್ಭದಲ್ಲಿ ನಾವು ಮಾಧ್ಯಮದವರು ಇದು ಎತ್ತು ತೋರಿಸ್ತೀವಿ.
ಹ್ಮ್ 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 ಹ್ಮ್
ಇದು ನಾವು ಅಲ್ಲಿ ಗಲಭೆ ಆಗ್ತಾ ಇರೋ ಸಂದರ್ಭದಲ್ಲಿ ಅವರು ಸಿ ಎನ್ ಮಂಜುನಾಥ್ ಲೋಕಸಭಾ ಸದಸ್ಯರು ಬಂದು ಅಲ್ಲಿ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು ನೂಕು ನುಗ್ಗಲಾದಾಗ ನಾವು ದೃಶ್ಯ ಮಾಧ್ಯಮರು ಚಿತ್ರೀಕರಣ ಸಂದರ್ಭದಲ್ಲಿ ಈ ತರ ಅವಘಡ ಸಂಭವಿಸಿದೆ.
ಹ್ಮ್ ಹ್ಮ್ ಹ್ಮ್
ಅವಘಡ ಸಂಭ ಸಂಭವಿಸಿರೋ ಸಂದರ್ಭದಲ್ಲಿ ನಾವು ಚಿತ್ರೀಕರಣ ಮಾಡೋದು ತಪ್ಪಾ?
ಎಸ್, ನಿಮ್ ಕೆಲ್ಸ ನೀವು ಮಾಡಿದಿರಿ, ಆದ್ರೆ ಅವ್ರ ಹತ್ರ ಹೇಳ್ಬಾರ್ದಾಗಿತ್ತು. ಇನ್ನ ಈ ಒಂದು ನಡೆಯನ್ನ ಖಂಡಿಸಿ ನೀವು ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ಅವರು ಏನ್ ಹೇಳಿದ್ರು, ಅದಾದ್ಮೇಲೆ ಅವರು ಕ್ಷಮೆಯನ್ನ ಕೇಳಿದ್ರ ಹೇಗೆ ಅಂತ?
ಹಾ ಈ ಧರಣಿಗೆ ಶಾಂತಿಯುತವಾಗಿ ಕುತ್ಕೊಂಡಿದ್ದಾದ್ಮೇಲೆ ಶಾಂತಿಯುತವಾಗಿ ಕುತ್ಕೊಂಡಿದ್ದಾದ್ಮೇಲೆ ಇಲ್ಲ ನಮ್ ತಪ್ಪಾಗಿದೆ, ನಾವು ಉದ್ದೇಶಪೂರ್ವಕವಾಗಿ ಅಂದಿಲ್ಲ, ನಾವು ಅಲ್ಲಿ ಆ ಸಂದರ್ಭದಲ್ಲಿ ಸೆಕ್ಯೂರಿಟಿ ಕೊಡಬೇಕಾಗಿತ್ತು, ಆ ಸೆಕ್ಯೂರಿಟಿ ಸೆಕ್ಯೂರಿಟಿ ಕೊಡೋ ಸಂದರ್ಭದಲ್ಲಿ ಮಾಧ್ಯಮದವ್ರು ಯಾರು ಪಬ್ಲಿಕ್ ಯಾರು ನಮ್ಗೆ ಗೊತ್ತಾಗ್ಲಿಲ್ಲ, ನಾವು ಕ್ಷಮೆ ಯಾಚಿಸ್ತೀವಿ, ದಯವಿಟ್ಟು ನಮ್ಮ ಉದ್ದೇಶಪೂರ್ವಕವಾಗಿ ಅಂದಿಲ್ಲ ಅಂತ ಕ್ಷಮೆ ಯಾಚಿಸಿದ್ದಾರೆ ಡಿವೈಎಸ್ಪಿ ಅವರು, ಮೋಹನ್ ಅವರು.
ಹ್ಮ್ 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 ಅಲ್ಲ, ಉದ್ದೇಶ ಉದ್ದೇಶಪೂರ್ವಕವಾಗಿ ಹೇಳುದಿದ್ರೆ ಈ ತರ ಮಾಡ್ತಿರ್ಲಿಲ್ಲ, ಎಲ್ಲಾ ಸರಿಯಾಗಿ ಆ ಏನು ಪ್ರತಿಭಟನೆ ಇನ್ನೂ ಚೆನ್ನಾಗ್ ಮಾಡ್ತಿದ್ರು. ಆ ಇದೀಗ ಏನು ಹೇಳೋದ್ ಹೇಳ್ಬಿಟ್ಟು ಉದ್ದೇಶಪೂರ್ವಕ ಹೇಳ್ ಯಾಕೆ ಹೇಳ್ಬೇಕಾಗಿತ್ತು ಆ ಒಂದು ಮಾತುಗಳನ್ನ ಅಲ್ಲಿ ಮಾಧ್ಯಮದವರು ಅಂತ ಹೇಳಿದ್ರು ಹೇಳಿದ್ರಲ್ಲ, ಯಾಕೆ ಅಂತ?
ಕರೆಕ್ಟ್. ಮಾಧ್ಯಮದವರು ಗೊತ್ತಿದ್ದು ನೀವು ದರ್ಪ ತೋರಿಸ್ತಾರಲ್ಲ, ಇವರು ಯಾವ ರೀತಿ ನ್ಯಾಯ ಅಂದ್ರೆ ಪೊಲೀಸ್ ನನ್ನ ಕೈನಲ್ಲಿ ಇದೆ, ಪೊಲೀಸ್ ಡ್ರೆಸ್ ಹಾಕೋಬಿಟ್ಟಿದ್ದೀನಿ ಅಂದ್ಬಿಟ್ಟು ಈ ರೀತಿ ದರ್ಪ ತೋರಿಸೋದು ಯಾವ ರೀತಿ ಉದ್ದಟತನ ಇದು?
ಹ್ಮ್ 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 ಖಂಡಿತವಾಗಿ.
ಆ ಉದ್ದಟತನ ಇದು ಹೇಳಿ ನೋಡು. ಮಾಧ್ಯಮದವರನ್ನು ಹೇಳಿದಾದ್ಮೇಲೆ ಸೌಜನ್ಯದಿಂದ ಗೌರವಿಸ್ಬೇಕಾ, ಇಲ್ಲ ಮಾಧ್ಯಮದವ್ರ ಮೇಲೆ ದರ್ಪ ತೋರಿಸ್ಬೇಕಾ?
ಹ್ಮ್ ಹ್ಮ್
ಸಾರ್ವಜನಿಕರ ಮೇಲೆ ತೋರಿಸ್ತಾ ಹಿಂಗೆ ಮಾಧ್ಯಮದವ್ರ ಮೇಲೆ ತೋರಿಸ್ತಾರೆ ಯಾವ ರೀತಿ ಇವರು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಯಾವತ್ತು ನ್ಯಾಯ ಕೊಡಿಸ್ಲಿಲ್ವೋ ಅವಾಗ ಮಾಧ್ಯಮ ರಂಗ ಇವ್ರು ಎತ್ತಿಡಿತದೆ. ಅವ್ರನ್ನ ಎತ್ತಿಡಿಯೋದು ಅಂದ್ರೆ ಒಬ್ಬ ಲೋಕಸಭಾ ಸದಸ್ಯರಲ್ಲಿ ಬಂದಿರೋ ಸಂದರ್ಭದಲ್ಲಿ ಅವರಿಗೆ ನುಗ್ಗು ನುಗ್ಗುಲು ಆಮೇಲೆ ತಳ್ಳಾಟಗಳಾಗ್ತಾ ಇರೋವಾಗ ಚಿತ್ರೀಕರಣ ಮಾಡೋ ತಪ್ಪ ಮಾಧ್ಯಮದವರು?
ಹ್ಮ್ ಹ್ಮ್ ಹೌದು ಹೌದು ಹೌದು. ಆಯ್ತಾ ಮುನಿಯಪ್ಪ, ಆ ಇದು ಏನು ಪ್ರತಿಭಟನೆ ನಡೆಸಿದ್ಮೇಲೆ ಅವರು ಕ್ಷಮೆ ಕೇಳಿದ್ಮೇಲೆ ಅಲ್ಲಿ ವಾತಾವರಣ ಹೇಗಾಯ್ತು ಹಾಗಾದ್ರೆ?
ತಿಳಿ ಆಯ್ತು, ತಿಳಿ ಆಯ್ತು ಆಯ್ತು ಇನ್ನು ಮುಂದಿನ ನಾವು ಇವೆಲ್ಲ ಮಾಡಲ್ಲ, ಮಾಧ್ಯಮದವ್ರು ಅಂದ್ಮೇಲೆ ನಾವು ಗೌರವ ಇದೆ ನಮ್ಗೆ, ಸಂಪೂರ್ಣವಾಗಿ ಗೌರವ ಇದೆ, ನಾವ್ ಯಾವುದೇ ಕಾರಣಕ್ಕೆ ಈ ತರ ಉದ್ದೇಶಪೂರ್ವಕ ಅಂದಿಲ್ಲ, ಆ ಸಂದರ್ಭದಲ್ಲಿ ಏನೋ ಆಕಸ್ಮಿಕ ಆಗೋಯ್ತು, ನಮ್ ಕಡೆಯಿಂದ ಕ್ಷಮೆ ಯಾಚಿಸ್ತಾ ಇದೀವಿ, ನಾವು ಕ್ಷಮೆ ಕೇಳ್ತಾ ಇದೀವಿ ಅಂತ ಹೇಳಿ ತಿಳಿ ಹೇಳಿ ಅಲ್ಲಿಗೆ ಧರಣಿ ಕೈ ಬಿಟ್ಟಂಗಾಯ್ತು ನಮ್ಮ ಮಾಧ್ಯಮದವರು.
ಹ್ಮ್ ಹ್ಮ್
ಆದ್ರೆ ಇವರು ನಾವು ನಾವು ಕೇಳಂತ ಪ್ರಶ್ನೆ ಏನಂದ್ರೆ, ಹೌದು ಅಲ್ಲಿ ಲೋಕಸಭಾ ಸದಸ್ಯರು ಅಂದ್ರೆ ಒಬ್ಬ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರು ಸಿ ಎನ್ ಮಂಜುನಾಥ್ ಅವರು ಬಂದಿರೋ ಸಂದರ್ಭದಲ್ಲಿ ಇಬ್ರು ಪಕ್ಷದವರು, ಕಾಂಗ್ರೆಸ್ ಬಿಜೆಪಿ ಇಬ್ರು ಪಕ್ಷದವರು ಇದ್ದಾಗ ತನ್ನ ನೂಕು ನುಗ್ಗುಲು ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಇಡೀ ರಾಜ್ಯ ದೇಶನೇ ತಲೆ ಬುಗ್ಸಂಗ್ ಅಂತ ಪರಿಸ್ಥಿತಿ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಚಿತ್ರೀಕರಿಸಿ ಸಾರ್ವಜನಿಕ ತೋರ್ಸೋತಪ್ಪ ಅಂತ ಸಂದರ್ಭದಲ್ಲಿ ನೀವು ಪೊಲೀಸರು ನಿಮ್ ಕೆಲಸ ನೀವು ಮಾಡಿ, ನಮ್ ಕೆಲಸ ನಾವು ಮಾಡ್ತಾ ಇರ್ತೀವಲ್ಲ. ಅಂತ ಸಂದರ್ಭದಲ್ಲಿ ನೀವು ಯಾವ ರೀತಿ ನಮ್ಮನ್ನ ಮಾಧ್ಯಮದವ್ರು ಗೌರವಿಸ್ಬೇಕು ಹೇಳಿ ನೋಡೋಣ.
ಹೌದೌದು, ಎಸ್, ಧನ್ಯವಾದಗಳು ಮುನಿಯಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಆನೇಕಲ್ ಪುರಸಭೆ ಚಿತ್ರೀಕರಣ ಹಿನ್ನೆಲೆಯಲ್ಲಿ ಚಿತ್ರೀಕರಣ ವೇಳೆ ಮಾಧ್ಯಮಗಳ ಮೇಲೆ ಡಿವೈಎಸ್ಪಿ ದುರ್ವರ್ತನೆ ತೋರಿರುವಂತ ಆರೋಪ ಕೇಳಿ ಬಂದಿತ್ತು. ಈಗ ಮಾಧ್ಯಮದವರು ಅಂತ ಹೇಳಿದ್ರು ಸಹ ಆ ಒಂದಷ್ಟು ಅವಾಚ್ಯ ಶಬ್ದಗಳನ್ನ ನಿಂದಿಸಿ ತದನಂತರ ಮಾಧ್ಯಮದವರು ಧರಣಿಯನ್ನ ಕೂತ ಮೇಲೆ ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ ಆ ಒಂದು ಮಾತನ್ನ, ಏನೋ ಒಂದು ಆ ಒಂದು ಸನ್ನಿವೇಶದಲ್ಲೇ ಹೇಳ್ಬಿಟ್ಟೆ, ಪಬ್ಲಿಕ್ ಯಾರು ಅಂತ ಗೊತ್ತಾಗ್ ಪಬ್ಲಿಕ್ ಯಾರು ಮಾಧ್ಯಮದವರು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಒಂದಷ್ಟು ಕ್ಷಮೆಯನ್ನ ಕೂಡ ಯಾಚಿಸಿರುವಂತದ್ದು. ನೋಡ್ಬೇಕು, ಇದನ್ನ ಇಲ್ಲೇ ಸಹ ಒಂದು ಕೈ ಬಿಟ್ಟಿರುವಂತ ಕೆಲಸ ಕೂಡ ಆಗಿದೆ. ಈಗ ಡಿವೈಎಸ್ಪಿ ಅವರು ಇನ್ನ ಮುಂದಿನ ದಿನಗಳಲ್ಲಿ ಈ ತರ ಮಾತಾಡಲ್ಲ ಅಂತ ಒಂದಷ್ಟು ಕ್ಷಮೆಯನ್ನ ಕೂಡ ಹೇಳಿದ್ದಾರೆ. ಆದ್ರೂ ಸಹ ಮಾಧ್ಯಮದವರಿಗೆ ಈ ತರ ಮಾಡಿದ ತಪ್ಪು ಅಂತ ಹೇಳಿ ಮಾಧ್ಯಮ ವರ್ಗದವರು ಮಾತನಾಡ್ತಾ ಇದ್ದಾರೆ.